ವೀರಶೈವರು ಲಿಂಗಾಯತರು ಒಂದಾಗಕ್ ಸಾಧ್ಯನೇ ಇಲ್ಲ, ಇಬ್ರು ಬೇರೆ ಬೇರೆನೆ ಅಂತ ಹೇಳ್ತಾರೆ.
ಇದನ್ನ ಸಿದ್ಧಗಂಗೆ ಶಿವಕುಮಾರ ಸ್ವಾಮಿಗಳು ಬಹಳ ಅಥೆಂಟಿಕ್ ಆಗಿ ಕ್ಲಾರಿಫೈ ಮಾಡೋಗಿದ್ದಾರೆ.
ಏನಂತ ಹೇಳಿದ್ರು?
lingayata ಅನ್ನುವಂಥದ್ದು ಈ ವೀರಶೈವ ಅನ್ನೋ ಪದ ವೀರಶೈವ ಅಂತ ಗೊತ್ತಾಗುತ್ತೆ. lingayata ಅನ್ನೋ ಪದ ಕೂಡ ಸಂಸ್ಕೃತ ಶಬ್ದ. ಆಯತ ಅನ್ನೋ ಶಬ್ದ ನಮ್ಮ ಕನ್ನಡದಲ್ಲಿ ಎಲ್ಲಿದೆ?
ಹೌದೌದು, lingayata ಪದ ಹೆಂಗ್ ಹುಟ್ಟು ಅನ್ನೋದ್ರ ಬಗ್ಗೆ ಏನಾದ್ರು ಇದೆನಾ?
ಹಾ, ಶ್ರೀ ಗುರು ಕರುಣಿಸಿ ಹಸ್ತಮಸ್ತಕ ಸಂಯೋಗದಿಂದ ಪ್ರಾಣಲಿಂಗವನ್ನು ಕರತಳಾಮಳಕವಾಗಿ ಕರಸ್ಥಲಕ್ಕೆ ತಂದುಕೊಟ್ಟನಾಗಿ ಒಳಗೆನ್ನದೆ ಹೊರಗೆನ್ನದೆ ಆ ಲಿಂಗದಲ್ಲಿ ನೆಚ್ಚಿ ಮೆಚ್ಚಿ ಹರ್ಷದಲ್ಲಿ ಹೊರಳಾಡಿದೆ ಅಂತ ಹೇಳ್ತಾರೆ. ಅದೆಂತೆಂದೊಳೆ ಇಷ್ಟು ಹೇಳಿ, ಯಥೋ ವಾಚೋ ನಿವರ್ತಂತೆ ಅಪ್ರಾಪ್ಯ ಮನಸಾ ಸಹ ನಾದ ಬಿಂದು ಕಲಾತೀತಂ ಗುರುಣ ಲಿಂಗ ಸಮುದ್ಭವಂ ಅಂತ ಹೇಳ್ತಾರೆ. ನಾದ ಬಿಂದು ಲಿಂಗದ ಅರ್ಥ ಹೇಳ್ತಾರೆ. ನಾದ ಬಿಂದು ಕಲೆಗೆ ಅತೀತವಾದಂಥ ಎಲ್ಲಿ ಮನಸ್ಸು ಮತ್ತೆ ವಾಚ, ವಚನ ಅಂತ ಏನ್ ಕರಿತೀವಿ, ವಚನ ಅನ್ನೋದು ಕೂಡ ಸಂಸ್ಕೃತ ಶಬ್ದ.
ಹೌದು, ಅದೇ ಸಂಸ್ಕೃತ ವಿರೋಧಿಗಳು ಅದ್ರ ವಿರುದ್ಧವಾಗಿ ಹುಟ್ಟಿದ ಧರ್ಮ ಹೇಳ್ತಾರೆ.
ಕನ್ನಡದ ಅಂತ ಕೇವಲ ವಚನ ಅನ್ನೋದೇ ಸಂಸ್ಕೃತ ಶಬ್ದ, ಅದರೊಳಗಡೆ ಇರುವಂತ ಈ ಒಂದು ಇವೆಲ್ಲ ಇದಾವಲ್ಲ, ಇವೆಲ್ಲವೂ ಕೂಡ ಸಂಸ್ಕೃತದ ಶ್ಲೋಕಗಳೇ. ಇದು ಒಂದಿದೆ. ಮತ್ತೆ ಇನ್ನ ನಾವು ಆಗ್ಲೇ ಒಂದು ಸರ್ಚ್ ಮಾಡಿದ್ವಿ,
ಬಟ್ ಆ ಶ್ಲೋಕ ಎಲ್ಲಿದ್ದು ರೆಫರೆನ್ಸ್ ಅಂತ ಗೊತ್ತಿಲ್ಲ.
ಇದು ನಮ್ಮ ಅಲ್ಲಿ ಅವ್ರಿಗೆ ರೆಫರೆನ್ಸ್ ಯಾವ್ದು ಅಂತ ಕೋಟ್ ಮಾಡಿ, ಅವ್ರು ಯಾವ ಯಾವ ಇದರಿಂದ ತಗೊಂಡು ಸಂಸ್ಕೃತ ಶ್ಲೋಕ ಹಾಕಿದ್ದಾರೆ, ಕೆಲವು ಕಡೆ ಕೊಟ್ಟಿದ್ದಾರೆ. ಸಿದ್ಧಾಂತ ಶಿಖಾಮಣಿಯ ಕೆಲವು ಶ್ಲೋಕಗಳು ಕೂಡ ನೇರ ನೇರವಾಗಿ ವಚನದಲ್ಲಿ ಉಲ್ಲೇಖ ಬರುತ್ತೆ. ಚನ್ನಬಸವಣ್ಣನ ವಚನದಲ್ಲಿ ಆ ಲಿಂಗವನ್ನು ಕೆಳಗಡೆ ಬಿದ್ದರೆ ಅಲ್ಲಿ ನಾವು ಪ್ರಾಣತ್ಯಾಗ ಮಾಡಬೇಕು ಅಂತ ಹೇಳ್ತಾ ಸಿದ್ಧಾಂತ ಶಿಖಾಮಣಿಯ ಮೂರು ವಚನಗಳನ್ನ ಅದೇ ಒಂದು ಸೀಕ್ವೆನ್ಸ್ ಅಲ್ಲಿ ಕೊಡ್ತಾ vachana.
ಚನ್ನಬಸವಣ್ಣ
ಹಾಗೆ ಅಲ್ಲಮ ಪ್ರಭುಗಳ ವಚನದಲ್ಲಿ ಈ ಒಂದು ನಮ್ಮ 101 ಸ್ಥಳಗಳ ಒಂದು ಉಲ್ಲೇಖ ಬರ್ತದಲ್ಲ, 101 ಸ್ಥಳಗಳನ್ನ ಅದೇ ಒಂದು ಕ್ರಮದಲ್ಲಿ ಹೇಳ್ತಾ ಬರ್ತಾರೆ. ಆ ಕ್ರಮದಲ್ಲಿ ಹೇಳ್ಬೇಕಂದ್ರೆ ಅದಕ್ಕೊಂದು ರೆಫರೆನ್ಸ್ ಇರಬೇಕು, ಅದೇ ಸಿದ್ಧಾಂತ ಶಿಖಾಮಣಿ. ಇನ್ನೆಲ್ಲ ಸಿದ್ಧಾಂತ ಶಿಖಾಮಣಿ ಕೂಡ ನಾವು ಏನಂತ ಸಿದ್ಧಾಂತ ಶಿಖಾಮಣಿಯನ್ನ ಪುರಾಣ ಉಪನಿಷತ್ತು ಮತ್ತೆ ಇದರಿಂದ ಸಂಗ್ರಹ ಮಾಡಿದ ಒಂದು ಗ್ರಂಥ ಅಂತ ನಾವು ಅನ್ಕೊಂಡ್ರೆ ಇಲ್ಲೂ ಕೂಡ ಅದರಿಂದನೇ ಬಂದಿರಬಹುದು ಅಂತ ಒಂದು ಊಹೆ ಮಾಡ್ಬೋದು ನಾವು. ಇವರು ಕೂಡ ಯಾವುದೋ ಒಂದು ಪುರಾಣದಿಂದ ಇದನ್ನು ತೆಗೆದುಕೊಂಡಿರ್ಬೋದು ಇದೇ ಶ್ಲೋಕನ ಅಂತ. ಆದ್ರೆ ಷಣ್ಮುಖ ಸ್ವಾಮಿ ಇನ್ನೊಂದು ವಚನಕ್ಕೆ ಬಂದ್ರೆ,
ಅಲ್ಲ, ಸಿದ್ಧಾಂತ ಶಿಖಾಮಣಿನೇ ಪುರಾಣ ಗ್ರಂಥ ಅಂತ ಟ್ರೀಟ್ ಮಾಡ್ತಾರೆ, ಹೆಂಗ್ ಮಾಡ್ತಾರೆ?
ಸಿದ್ಧಾಂತ ಶಿಖಾಮಣಿ ಎನ್ನುವಂಥದ್ದು ಈ ಅದರ ಒಂದು ಸಂಗ್ರಹ, 4 ವೇದಗಳು, 18 ಪುರಾಣಗಳು, 108 ಉಪನಿಷತ್ತುಗಳಿರುವಂತ ಎಲ್ಲ ಶ್ಲೋಕಗಳನ್ನ ಒಂದು ಕಡೆ ಸಂಗ್ರಹ ಮಾಡಿ ಬರ್ದಿರುವಂತ ಆ ಒಂದು ಸೈದ್ಧಾಂತಿಕವಾಗಿ ಆ ಸ್ಥಳಗಳಿಗೆ ಅನ್ವಯವಾಗಿ ಸಂಗ್ರಹ ಮಾಡಿ ಬರುವಂತ ಹೇಳ್ತಾರೆ. ಕೆಲವು ಶ್ಲೋಕಗಳನ್ನ ನೇರ ನೇರ ಸಿದ್ಧಾಂತ ಶಿಖಾಮಣಿ ಶಿವಯೋಗಿ ಶಿವಾಚಾರ್ಯರಾಗ್ಲಿ ನೇರ ತಮ್ಮ ವಿಚಾರವನ್ನ ಅಲ್ಲಿ ಅದರಲ್ಲಿ ತಮ್ಮ ಒಂದು ಕಪೋಲ ಕಲ್ಪಿತ ವಿಚಾರವನ್ನು ಯಾವುದನ್ನು ಅದ್ರಲ್ಲಿ ಹಾಕಿ, ಯಾವುದು ಪ್ರಮಾಣ ಅಂತ ಏನು ವೇದಾಗಮಗಳಿಂದ ಬರ್ತಲ್ಲ ಆ ಪ್ರಮಾಣಗಳ ಶ್ಲೋಕಗಳನ್ನೇ ಉದಾಹರಣೆ ಮಾಡಿದ್ದಾರೆ. ಒಂದು ಶ್ಲೋಕ ಮಾತ್ರ ಇದು ಯಾವುದಕ್ಕೂ ಎಲ್ಲೂ ಸಿಗದೆ ಇರುವಂತ ಒಂದು ಶ್ಲೋಕ ಸಿದ್ಧಾಂತ ಶಿಖಾಮಣಿ ಬರ್ತದೆ. ಯಾವ ಉಪನಿಷತ್ ಪುರಾಣಗಳು ಸಿಗದೆ ಇರುವಂತದ್ದು ಯುನೀಕ್ ಆಗಿ ಸಿದ್ಧಾಂತ ಶಿಖಾಮಣಿಗೆ ಇರುವಂತದ್ದು ಒಂದು ಶ್ಲೋಕ ಬರ್ತದೆ. ಅದನ್ನ ಆಂತರಿಕ ಲಿಂಗ ಪೂಜೆ ಅಂತ ಹೇಳ್ತಾರೆ. ಕ್ಷಮಾಭಿಷೇಕ ಸಲಿಲಂ ವಿವೇಕೋ ವಸ್ತ್ರಮುಚ್ಯತೆ ಸತ್ಯಂ ಆಭರಣಂ ಪ್ರೋಕ್ತಂ ವೈರಾಗ್ಯಂ ಪುಷ್ಪಮಾಲಿಕ ನಂದ ಸಮಾಧಿ ಸಂಪತ್ತಿ ಅಕ್ಷತಾ ನಿರಹಂಕೃತಿ ಅಂತ ಮಾಡ್ತಾ ಹೋಗ್ತಾರೆ. ಅಂದ್ರೆ ಈ ಅಭಿಷೇಕ ಮಾಡ್ತಾರಲ್ಲ ಲಿಂಗಕ್ಕೆ, ಅದಕ್ಕೆ ಕ್ಷಮೆಯೇ ಅಭಿಷೇಕದ ಜಲ ಅಂತ ಹೇಳ್ತಾರೆ. ಇದೇ ಒಂದು vachana, ಈ ಒಂದು ಶ್ಲೋಕ ಬೇರೆಲ್ಲೂ ಸಿಗೋದಿಲ್ಲ, ಯಾವ ಒಂದು ಪುರಾಣಗಳಲ್ಲಿ ಇರುವಂತದ್ದು, ಇವ್ರು ಮಾಡಿರುವಂತದ್ದು. ಇದನ್ನ ನಾವು ಇದನ್ನೇ ನೇರ ನೇರವಾಗಿ ಅಲ್ಲಮ ಪ್ರಭುಗಳ ವಚನದಲ್ಲಿ ಕ್ಷಮೆಯೇ ಅಭಿಷೇಕ ಜಲವು, ವಿವೇಕವೇ ವಸ್ತ್ರವು ಅಂತ ಹಿಂಗೆ ನೇರಾನೇರ ಟ್ರಾನ್ಸ್ಲೇಷನ್ ಇದೆ ಸಿದ್ಧಾಂತ ಶಿಖಾಮಣಿ. ಮತ್ತೆ ಇದಿಷ್ಟನ್ನು ನಾವು ಕೇವಲ ಕೋಇನ್ಸಿಡೆನ್ಸ್ ಅಂತ ಅನ್ಕೊಂಡ್ರೆ, ಷಣ್ಮುಖ ಸ್ವಾಮಿದ ಇನ್ನೊಂದು ವಚನದಲ್ಲಿ ಸಿದ್ಧಾಂತ ಶಿಖಾಮಣಿ ಶ್ಲೋಕಗಳನ್ನು ಕೊಟ್ಬಿಟ್ಟು ಗ್ರಂಥದ ಹೆಸರು ಬರ್ತಾರೆ, ಶ್ರೀ ಸಿದ್ಧಾಂತ ಶಿಖಾಮಣಿ ಅಂತ. ಇವ್ರೇನ್ ಹೇಳ್ತಾರೆ, ವಚನ ಸಾಹಿತ್ಯ ಅವರ ಧರ್ಮ ಗ್ರಂಥ, ಸಿದ್ಧಾಂತ ಶಿಖಾಮಣಿ ಇವರ ಧರ್ಮ ಗ್ರಂಥ, ಅವರು ಇವರು ಒಂದಾಗಲ್ಲ,
ವೀರಶೈವರು ಲಿಂಗಾಯತರು ಒಂದಾಗಕ್ ಸಾಧ್ಯನೇ ಇಲ್ಲ, ಇಬ್ರು ಬೇರೆ ಬೇರೆನೆ ಅಂತ ಹೇಳ್ತಾರೆ.
ಬೇರೆ ಬೇರೆ ಅಂತ ಹೇಳ್ತಾರೆ. ಅಲ್ಲಿ ಬೇರೆ ಅನ್ನುವಂಥದ್ದು ಇಲ್ವೇ ಇಲ್ಲ, ಎರಡೂ ಪದಗಳು ಪರ್ಯಾಯ ಪದಗಳು. ಇದನ್ನ ಸಿದ್ಧಗಂಗೆ ಶಿವಕುಮಾರ್ ಸ್ವಾಮಿಗಳು ಬಹಳ ಅಥೆಂಟಿಕ್ ಆಗಿ ಕ್ಲಾರಿಫೈ ಮಾಡೋಗಿದ್ದಾರೆ.
ಏನಂತ ಹೇಳಿದ್ರು?
lingayata ಅನ್ನುವಂಥದ್ದು ಜನರು ಹಳ್ಳಿ ಭಾಷೆಯಲ್ಲಿ ಬಳಸುವಂತ ಪದ ಅಷ್ಟೇ, ಹೆಸರಲ್ಲ. ವೀರಶೈವ ಅನ್ನುವಂಥದ್ದು ಪಟ್ಟಣಗಳಲ್ಲಿ ಬಳಸುವಂತ ಭಾಷೆ. ಇನ್ನು ನೀವು ಸರಿಯಾಗಿ ನೋಡ್ಬೇಕಂತ ಹೇಳಿದ್ರೆ ಇದನ್ನ ಸಂಸ್ಕೃತ ಪದ ಎರಡು ಕೂಡ ಲಿಂಗಾಯತವೇ ಆಗ್ಲಿ ವೀರಶೈವ ಆಗ್ಲಿ ಎರಡು ಸಂಸ್ಕೃತ ಪದಗಳು, ಈಗೇನು ಮೂರು ಪಂಗಡ ಮಾಡ್ತಾರೆ, ಇದು sanatana, ಇದು ವೀರಶೈವ, ಇದು lingayata, ಮೂರು ಸಂಸ್ಕೃತ ಪದಗಳ.
ಎರಡು ಸಂಸ್ಕೃತ ಪದ.
ಈ ವೀರಶೈವ ಅನ್ನೋ ಪದ ವೀರಶೈವ ಅಂತ ಗೊತ್ತಾಗುತ್ತೆ. lingayata ಅನ್ನೋ ಪದ ಕೂಡ ಸಂಸ್ಕೃತ ಶಬ್ದ. ಆಯತ ಅನ್ನೋ ಶಬ್ದ ನಮ್ಮ ಕನ್ನಡದಲ್ಲಿ ಎಲ್ಲಿದೆ?
ಹೌದು, lingayata ಪದ ಹೆಂಗ್ ಹುಟ್ಟು ಅನ್ನೋದ್ರ ಬಗ್ಗೆ ಏನಾದ್ರು ಇದನ್ನ? ಈ lingayata ಅನ್ನೋ ಪದ ಲೇಟರ್ ಸ್ಟೇಜ್ ಅಲ್ಲಿ ಬಂತ ಅಥವಾ lingayata ಅನ್ನೋದು ಅಲ್ಲಿ ಒಂದು ಹಂಗೆ ಜನಸಾಮಾನ್ಯರು ಅದನ್ನ ಬಳಸಕ್ ಸ್ಟಾರ್ಟ್ ಮಾಡಿದ್ರ ಅಂತ?
ಇಲ್ಲ, ಇದು ಏನು ವೀರಶೈವದ ಅಂತ ಏನೋ ದೀಕ್ಷೆ ಇದೆಯಲ್ಲ, ಲಿಂಗ ಆಯತ ಅಂತ. ಲಿಂಗವನ್ನ ಆಯತ ಅಂದ್ರೆ ಕರ್ಸ್ಕೊಂಡು ಅಂತ. ಈಗ ನಾವು ಸನಾತನ ಧರ್ಮದಲ್ಲಿ ಪೂಜೆ ಮಾಡ್ಬೇಕಾದ್ರೆ ಕಳಶಗಳನ್ನು ಸ್ಥಾಪನೆ ಮಾಡಿ ಆಯತೋಭವ, ಸನ್ನಿತೋಭವ, ಸ್ಥಾಪಿತೋಭವ ಅಂತ ಹೇಳ್ತೀವಿ. ಕಳಶಕ್ಕೆ ದೇವತೆಗಳು ಆಯತೋಭವ ಅಂತ ಹೇಳ್ತೀವಿ. ಆ ಆಯತ ಅಂದ್ರೆ ಬನ್ನಿ ಅಂತ,
ಬನ್ನಿ, ಇನ್ವೈಟ್
ಮಾಡೋದು. ಈ ಶಿಷ್ಯ ಗುರು ಲಿಂಗವನ್ನು ಕೊಡ್ಬೇಕಾದ್ರೆ ಶಿಷ್ಯ ತನ್ನ ಹಸ್ತಕ್ಕೆ ಇನ್ವೈಟ್ ಮಾಡ್ಕೊಳ್ತಾನೆ. ಆ ಇನ್ವೈಟ್ ಮಾಡ್ಕೊಳ್ಳೋ ಕ್ರಿಯೆಯನ್ನ lingayata ಅಂತ ಕರೆಯೋದು. ಇದು ದೀಕ್ಷೆಯ ಒಂದು ಕ್ರಿಯಾಪದ, ಬರುವಂತ ಒಂದು process, ಒಂದು ಪದ, ದೀಕ್ಷೆ ವಿಧಾನನೂ ಅಲ್ಲ,
ಮೊದಲನೇ ಹಂತ ಇದು. ಸ್ಟಾರ್ಟಿಂಗ್ ಅದು.
ಗುರು ಆರಂಭವನ್ನು ಕೊಡ್ತಾರೆ.
ಆರಂಭ
ಈ lingayata ಅನ್ನೋ ಪದ ಕ್ರಿಯಾಪದವನ್ನ ನೀವು ನಾಮಪದ ಅಂತ ಹೇಳಿ ಒಂದು ಧರ್ಮ ಒಂದು ಇದಕ್ಕೆ ಹೆಸರಿಡ್ತೇವೆ ಅಂತ ಹೋಗ್ತಾ ಇರೋದು ಮೊದಲನೇ ತಪ್ಪದು.
ಅಂದ್ರೆ lingayata dharma ಅಂತ ಅದನ್ನ ಕರೀತಿರೋದೇ ತಪ್ಪು ಅಂತ ಹೇಳ್ತೀರಾ?
ತಪ್ಪು. ಯಾಕಂದ್ರೆ lingayata ಅನ್ನೋ ಪದವೇ
ನಾಮಪದ ಅಲ್ಲ,
ನಾಮಪದ ಅಲ್ಲ, ಕ್ರಿಯಾಪದ ಅದು. ಅದನ್ನ ಹೆಂಗೆ ನೀವು
ಅದೊಂದು ಆಡು ಭಾಷೆಯಲ್ಲಿ ಪ್ರಚಲಿತ ಆಗಿರಂತದ್ದು ಅಂತ ಅನ್ಸುತ್ತೆ ನನಗೆ.
ಇದು
ಅಲ್ಲ, basavanna ಯಾವತ್ತಾರೋ ಇದು lingayatadharma ಅಂತ ಯಾವ ತರ ಹೇಳಿದಾನ?
ಇಲ್ಲ, ಖಂಡಿತ ಯಾವತ್ತೂ ಹೇಳಿಲ್ಲ, ತನ್ನನ್ನು ತಾನು ಗುರು ಅಂತ ಹೇಳ್ಕೊಳ್ಳಲ್ಲ, ತನ್ನನ್ನು ತಾನು ಶಿಷ್ಯ ಅಂತ ಅಂತಾನೆ basavanna.
ಯಾವತ್ತೂ ಹೇಳಿಲ್ಲ. ಅಂದ್ರೆ ಶಿಷ್ಯ ಅಂದ್ರೆ
ಇಲ್ಲಿ ಯಾರಾದ್ರೂ ಗುರುಲಿಂಗ ಜಂಗಮ ಇದೆಯಾ ಅಂತ ಕೇಳ್ತಾರೆ ವಚನದಲ್ಲಿ.
ಗುರು ಲಿಂಗ ಜಂಗಮ ಅಂತ ಯಾರಾದ್ರೂ ಇದಾರ ಇಲ್ಲಿ ಅಂತ ಹೇಳ್ತಾ, ನಾನು ಎಲ್ಲಿ ಜಗತ್ತೆಲ್ಲವೂ ಕೂಡ ಗುರುಲಿಂಗ ಜಂಗಮ, ನಾನು ಎಲ್ಲರ ಶಿಷ್ಯ ಅಂತ ಹೇಳ್ತಾರೆ.
ಹಾ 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 ನೋಡಿ, basavanna ನಾನು ಎಲ್ಲರ ಶಿಷ್ಯ, ಈ ಸೃಷ್ಟಿಯ ಶಿಷ್ಯ ನಾನು ಅಂತ basavanna ಹೇಳಿದ್ರೆ, ಬಸವಣ್ಣನ ಯಾರು ಪೂಜೆ ಮಾಡ್ತಾರೆ? ಬಸವಣ್ಣನ ದೇವರು ಮಾಡಕ್ಕೆ ಹೊಟ್ಟಿದ್ದಾರೆ ಇವರು.
ಗುರು ವಿಶ್ವಗುರು ಅಂತ ಮಾಡ್ತಾ ಇದ್ದಾರೆ.
ವಿಶ್ವಗುರು. ಆಮೇಲೆ ಬಸವಣ್ಣನ ಯಾರು ನೀವು ಪೂಜೆ ಮಾಡ್ತೀರೋ ನೀವೇ ಲಿಂಗಾಯತರು ಅನ್ನೋ ಲಿಂಗ ಪೂಜೆ ಮಾಡ್ತಾ ಬಸವಣ್ಣನ ಫೋಟೋ ಇಟ್ಕೊಂಡು ಲಿಂಗ ಪೂಜೆ ಮಾಡಿ ನೀವು ಲಿಂಗಾಯತರು. ಉಳ್ದಿದ್ದೆಲ್ಲ ನಿಮ್ಮ ಮನೆಯಲ್ಲೆಲ್ಲ ಏನು ದೇವ್ರ ರೂಮಲ್ಲಿ ಮ್ಯೂಸಿಯಂ ಮಾಡಿಬಿಟ್ಟಿದ್ದೀರಾ, ಉಳ್ದಿದ್ದ ದೇವ್ರನ್ನೆಲ್ಲ ತೆಗೆದಾಕ್ಬಿಡಿ, basavanna ಇಡಿ ಲಿಂಗ ಇಟ್ಕೊಳ್ಳಿ ಅಷ್ಟೇ ಅಂತೇಳಿ ಹೆಂಗೆ ದಾರಿ ತಪ್ಪಿಸ್ತಾ ಇದ್ದಾರೆ ನೋಡಿ.
ನಮ್ಮ ದೇವರ ಗೂಡುಗಳನ್ನು ನೋಡಿದರೆ ಅದು ಒಂದು ಮ್ಯೂಸಿಯಂ ಆಗಿರುತ್ತೆ. ಆ ಮ್ಯೂಸಿಯಮ್ಮನ್ನು ತೆಗೆದುಹಾಕಿ basavanna ನಮ್ಮ ಧರ್ಮಗುರು ಅಂತ ಭಾವಿಸಿ ಅಂಗೈಯಲ್ಲಿ ಲಿಂಗವನ್ನು ಹಿಡಿದು ಪೂಜೆ ಮಾಡುವಂಥ ಪ್ರಯತ್ನ ಮಾಡಿದರೆ lingayatadharma ಖಂಡಿತ ಸ್ವತಂತ್ರ ಧರ್ಮ ಆಗುತ್ತೆ ಅನ್ನೋದನ್ನು ಬಹಳ ಸೂಚ್ಯವಾಗಿ ಹೇಳ್ತಾ,
basavanna ಎಲ್ಲೋ ನಾನು ಧರ್ಮಗುರು ಅಂತ ಹೇಳಿದನ basavanna?
basavanna ಎಲ್ಲದ ಯಾವ ಯಾವ ಕಾರಣಕ್ಕೂ ನಾನು ಧರ್ಮಗುರು ಅಂತ ಹೇಳಿ.
ಮತ್ತೆ ಇವರು ಯಾವ ಧೈರ್ಯದ ಮೇಲೆ ಹಿಂಗೆ ಮಾತಾಡ್ತಾರೆ ಇವರು? ಅಲ್ಲ, ಯಾವ ಆಧಾರದ ಮೇಲೆ ಮಾತಾಡ್ತಾರೆ ಇವರು?
ಆಧಾರ ಇಲ್ಲ, ಆಧಾರ ಇಲ್ಲ.
ಹಾ
ಮತ್ತೆ ಇವ್ರು ಯಾರು ಕೂಡ ಲಿಂಗಾಯತರನ್ನು ಕನ್ಫ್ಯೂಸ್ ಮಾಡ್ಕೊಳ್ಳೋದು ಬೇಡ.
ಹಾ ಹಾ
ಸಾಮಾನ್ಯ ಜನ ಎಲ್ಲರೂ ಕೂಡ ಎಲ್ಲರೂ ಲಿಂಗಾಯತರು ಅಂತ ಅನ್ಕೊಂಡಿದ್ದಾರೆ.
ಹಾ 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 ಹಾ
ಎಲ್ಲರೂ ತಮ್ಮನ್ನು ಲಿಂಗಾಯತರು ಅಂತ ಕರ್ಕೊಳ್ಳೋದು, ಯಾಕಂದ್ರೆ ಆಡು ಭಾಷೆಯಲ್ಲಿ ಬಂದಿರುವಂತ ಪದ ಇದು. ಆ ಒಂದು ಪದವನ್ನು ಹಿಡ್ಕೊಂಡು ಕನ್ಫ್ಯೂಸ್ ಮಾಡ್ತಾ ಇದ್ರೆ veersaivalingayata ಅನ್ನೋ ಒಂದು ಕನ್ಫ್ಯೂಸ್ ಮಾಡಿ ಮಾಡ್ತಾ ಇದ್ರೆ.
ಹಾ
ಇವ್ರು ಯಾರು ಕೂಡ ಲಿಂಗಾಯತವಾದಿಗಳಲ್ಲ, ವೀರಶೈವ ಲಿಂಗಾಯತ ಧರ್ಮದವರಲ್ಲ.
ಹಾ
ಇವತ್ತು ಕೂಡ ಕಳೆದ ವರ್ಷ ಕಳೆದ ಒಂದು lingayatadharmaವನ್ನು ಮಾಡ್ಬೇಕಂತ ಹೇಳಿ ಕಳೆದ ಬಾರಿ ಒಂದು ಪ್ರಚಾರ ಮಾಡಿದ್ರು.
lingayat ಧರ್ಮದವರಲ್ಲ ಅಂದ್ರೆ ಹಾ
ಇವತ್ತಿಗೆ ಏನಾಗಿದೆ, ಆ lingayatadharma ಬಂದ್ಬಿಟ್ಟು ಬಸವ ಧರ್ಮ, ಬಸವ ಸಂಸ್ಕೃತಿ ಅಂತ ಈಗ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆಲ್ಲ ಮೂಲ ಕಾರಣ ಏನು, ಬಸವ ಸಮಿತಿ ಅಂತ ಮೊದಲೆಲ್ಲ ಆರಂಭ ಮಾಡ್ಕೊಂಡು ವಿಶ್ವ ಧರ್ಮ ಅಂತೆಲ್ಲ ಸ್ಥಾಪನೆ ಮಾಡ್ಕೊಂಡ್ರಲ್ಲ.
ಹ್ಮ್ ಹ್ಮ್ ಹ್ಮ್
ಇವತ್ತು ಆ ಊರ ಬಿಡಿ ಜತ್ತಿಯವರ ಮಗ ಅರವಿಂದ್ ಜತ್ತಿಯವರು, ಹೆಸರು ಹೇಳಬಾರ್ದು, ಆದ್ರೂ ಕೂಡ ಒಂದು ಸಂಸ್ಥೆ ಆ ಬಸವ ಸಮಿತಿಯ ಅವರು ಹೇಳ್ತಾರೆ, ಇವತ್ತು ನನಗೆ ಇದು ಧರ್ಮವ ಅಂತ ಸಂಶಯ ಇದೆ, lingayata ಅನ್ನೋ ಧರ್ಮ ಅಂತ ಸಂಶಯ ಇದೆ, ಇದು ಒಂದು ದರ್ಶನ ಅಂತ ಹೇಳ್ತಾರೆ.
ಹ್ಮ್ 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 ಹಾ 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 ಹಾ
ಈ ಹಂತಕ್ಕೆ ಬಂದಿದೆ. ಅಂದ್ರೆ ಒಬ್ಬರ ಅಭಿಪ್ರಾಯವನ್ನು ನಾವು ನೋಡ್ತಾ ಹೋದ್ರೆ ಅವರ ಅಭಿಪ್ರಾಯ ಕಾಲದಿಂದ ಕಾಲಕ್ಕೆ ಬದಲಾವಣೆ ಆಗ್ತದೆ.
ಹಾ ಹಾ
ಮುತ್ಸದ್ದಿಗಳಿದ್ದಾರೆ, ತುಂಬಾ ಹಳೆಯ ಒಂದು ಇವರವರು, ಅವರು ತಮ್ಮ ಅಭಿಪ್ರಾಯವನ್ನ ತಮ್ಮ ಅಧ್ಯಯನ ಮಾಡ್ತಾ ಮಾಡ್ತಾ ಬದಲಾವಣೆ ಆಗ್ತಾರೆ.
ಹಾ ಹಾ
ಆ ಅವರ ಅಭಿಪ್ರಾಯಕ್ಕೆ, ಯಾರ್ದೋ ಒಬ್ಬರ ಅಭಿಪ್ರಾಯಕ್ಕೆ ನಮ್ಮೆಲ್ಲವನ್ನ ಅಭಿಪ್ರಾಯವನ್ನು ಕೊಡೋದಕ್ಕಿಂತ ನಾವು ಸ್ವಂತ ನಮ್ಮ ವಿವೇಚನಾ ಶಕ್ತಿಯನ್ನು ಬಳಸ್ಕೊಳ್ಬೇಕು.
ಹಾ ಈಗ ಸರಿ, ಬಟ್ ಈಗ ಯೂತ್ ಸಮಸ್ಯೆ ಏನಂದ್ರೆ ನಾವೆಲ್ಲ ಅವರಿಗೆ ಹಿಂಗ್ ರೆಡಿ ಮಾಡಿ ಪಿಜ್ಜಾ ತರ ಕೊಡ್ಬೇಕು, ಆವಾಗ ಅವರು ತಿನ್ನಕ್ ರೆಡಿ ಇದ್ದಾರೆ.
ವಚನಕಾರರದು
ಏ ನೀನೇ ಪಿಜ್ಜಾ ಮಾಡ್ಕೊಂಡ್ ತಿನ್ನಪ್ಪ ಅಂದ್ರೆ ರೆಡಿ ಇಲ್ಲ. ಹಂಗಾಗಿ ಆ ಯುವ ಜನತೆಗೆ ಸತ್ಯಾಸತ್ಯತೆನ ಆದಷ್ಟು ಫನಲ್ ಡೌನ್ ಮಾಡಿ ಕೊಡುವ ಜವಾಬ್ದಾರಿ ಬಹಳಷ್ಟು ಜನರ ಮೇಲಿದೆ ಅಂತ ಅನ್ಸುತ್ತೆ. ಯಾರ್ಯಾರಿಗೆ ಬಸವ ತತ್ವ ಹಾಗೂ ವಚನ ಸಾಹಿತ್ಯ ಅಥವಾ ಶರಣರ ಬಗ್ಗೆ ತಿಳುವಳಿಕೆ ಇದೆ, ಅವರು ಇದನ್ನ ಯುವ ಜನತೆಗೆ ತಲುಪಿಸುವ ಕೆಲಸ ಮಾಡಬೇಕು ಅಂತ ಅನ್ಸುತ್ತೆ. ಬಹಳ ಅವಶ್ಯಕತೆ ಅನ್ಸುತ್ತೆ, ಕಾಲದ ಅವಶ್ಯಕತೆ ಅನ್ಸುತ್ತೆ.
ಅದು ಯುವಜನತೆಗೆ ಅಂತ ಯುವಜನತೆಗೆ ತಲುಪಿಸಕ್ಕೆ ಮಾಡುವಂಥವ್ರು ಯಾರು? ಅಲ್ಲಿ ನಾವು ಯುವಜನತೆಯೇ ಬರಬೇಕು. ಯುವಜನತೆನೇ ಮುಂದೆ ಬಂದು ಆ ಇರುವಂತ ಒಂದು ಸತ್ಯವನ್ನ ನೇರವಾಗಿ ಸಂಶೋಧನೆ ಮಾಡ್ಕೊಂಡು, ನಾನೊಬ್ಬ ವಿಜ್ಞಾನದ ಬ್ಯಾಕ್ ಗ್ರೌಂಡ್ ಇಂದ ಬಂದವನು, ನಮ್ಗೆ ಯಾವುದು ಯಾರ ಅಭಿಪ್ರಾಯಕ್ಕಿಂತ ಮುಖ್ಯ, ಜನರ ಅಭಿಪ್ರಾಯಕ್ಕಿಂತ ಮುಖ್ಯ ಸತ್ಯ ಯಾವುದು, ಸತ್ಯಕ್ಕೆ ಸಾಕ್ಷಿ ಏನಿರುತ್ತೆ, ಇಷ್ಟನ್ನೇ ನಾವು ನೋಡ್ತಾ ಹೋದ್ರೆ ವಚನ ಸಾಹಿತ್ಯವನ್ನೇ ತೆಗೆಯೋಣ, ಈ ಎಲ್ಲ ಪದಗಳನ್ನ ಹಾಕ್ತಾ ಹೋಗೋಣ, ಅಲ್ಲಿ ಬರುವಂತ ಸಂಸ್ಕೃತ ವಾಕ್ಯಗಳನ್ನ ನೋಡ್ತಾ ಬನ್ನಿ, ಸಂಸ್ಕೃತ ಶ್ಲೋಕಗಳನ್ನ ಒಂದು
ಅಂದ್ರೆ ಶರಣರು ವಚನಕಾರರು ಸಂಸ್ಕೃತ ವಿರೋಧಿಗಳಲ್ಲ, ಹೌದಾ? ಒಬ್ಬರು ಸ್ವಾಮಿ ಹೇಳ್ತಾರೆ, ಸಂಸ್ಕೃತ ಬಹಳ ಕನ್ಫ್ಯೂಸ್ ಮಾಡಂಗಿತ್ತು, ಜನರಿಗೆ ಕಷ್ಟ ಇತ್ತು.
ಸಂಸ್ಕೃತ ಅನ್ನತಕ್ಕಂಥದ್ದು ತಿಳಿದವರು ತಿಳಿಯಲಾರದವರಿಗೆ ತಿಳಿಯದಂತೆ ಉಪದೇಶ ಮಾಡುವುದು ಯಾವುದು, ಅದು ಸಂಸ್ಕೃತ.
ಹಂಗಾಗಿ ಸಂಸ್ಕೃತವನ್ನ ಧಿಕ್ಕರಿಸಿ ಜನರಿಗೆ ಸರಳ ಭಾಷೆಯಲ್ಲಿ ಜನರಿಗೆ ಜ್ಞಾನವನ್ನು ಕೊಡಕ್ಕೆ ವಚನಕಾರರು ಬಂದರು ಅಂತಂದ್ರೆ ಧಿಕ್ಕರಿಸಿ ಅಂತ ಅವರು ಅಲ್ಲಿ ಷಡ್ಯಂತ್ರ ತರ ಆ ಪದವನ್ನು ಯೂಸ್ ಮಾಡ್ತಾರೆ. ಆದ್ರೆ ಆ ರೀತಿಯನ್ನು ಅವ್ರು ಧಿಕ್ಕರಿಸಿಲ್ಲ.
ಆ ರೀತಿ ಧಿಕ್ಕರಿಸಿಲ್ಲ ಅನ್ನೋದಕ್ಕೆ ಬಹಳಷ್ಟು ಸಾಕ್ಷಿಗಳಿದೆಯಲ್ಲ. ಮೊದಲಿಗೆ lingayata ಪದ, lingayata ಅನ್ನೋ ಪದವೇ ಸಂಸ್ಕೃತ, vachana ಅನ್ನೋ ಪದವೇ ಸಂಸ್ಕೃತ. ಅದ್ರಲ್ಲಿ ಕೊಟ್ಟಿರುವಂತ ಅಷ್ಟಾವರಣ ಅಂತ ಏನು, ಅಷ್ಟಾವರಣ ಪಂಚಾಚಾರ ಹೇಳ್ತಾರಲ್ಲ, ಅಷ್ಟ ಅನ್ನೋದು ಯಾವ ಭಾಷೆಯ ಒಂದು ನಂಬರ್? ಅದು ಸಂಸ್ಕೃತ.
ಸಂಸ್ಕೃತ.
kannada ಏನಾದ್ರು ಕನ್ನಡದಲ್ಲ ಅಷ್ಟಾವರಣ ಅಂದ್ರೆ ಅಷ್ಟ ಅದೇ, ಆವರಣಗಳು ಕೂಡ ಸಂಸ್ಕೃತ. ಪಂಚಾಚಾರ ಅಂತಾರೆ, ಪಂಚ ಅನ್ನೋದು ಯಾವ ವರ್ಣದ್ದು?
ಸಂಸ್ಕೃತ.
ಸಂಸ್ಕೃತವೇ, ಸಂಪೂರ್ಣ ಸಂಸ್ಕೃತಮಯವಾಗಿದೆ.
ಆಮೇಲೆ ವಚನದಲ್ಲೂ
ಸಂಸ್ಕೃತದ ಶ್ಲೋಕಗಳ ಉಲ್ಲೇಖ ಇದೆ. ಇಷ್ಟೆಲ್ಲ ಇದ್ದು ಕೂಡ ಇವರು ಸಂಸ್ಕೃತಕ್ಕೆ ವಿರೋಧಿಗಳು ಅಂತ ಹೇಳ್ತಾರೆ. ಹಾಗೆ ಈ ವಿರಕ್ತ ಪರಂಪರೆಯವರು ಕೆಲವೆಲ್ಲ ಈ ಸಂಸ್ಕೃತ ಶಾಲೆಗಳನ್ನ ನಡೆಸ್ತಾ ಇದ್ದಾರೆ. ಸಿದ್ಧಗಂಗೆಗೆ ಹೋದ್ರೆ ಸಂಸ್ಕೃತ ಶಾಲೆ ನಡೆಯುತ್ತೆ. ಇವರ ವಿರೋಧ ಏನು? ನೀವು ಬಸವ ತತ್ವದ ಪ್ರತಿಪಾದಕರಾಗಿ ಸಂಸ್ಕೃತ ಶಾಲೆಯನ್ನು ಯಾಕೆ ಓಪನ್ ಮಾಡೋದಿಲ್ಲ? ಬಸವಣ್ಣನ ವಚನಗಳಲ್ಲೇ ಸಂಸ್ಕೃತ ಇರಬೇಕಾದ್ರೆ, ಬಸವಣ್ಣನ ವಚನದಲ್ಲೇ ಸಂಸ್ಕೃತ ಇರಬೇಕಾದ್ರೆ ಸಂಸ್ಕೃತ ಶಾಲೆ ನೀವು ಯಾಕೆ ಆರಂಭ ಮಾಡಬಾರ್ದು?
ನಂಗೆ ಇನ್ನೊಂದು ಬಹಳ ಕುತೂಹಲಕಾರಿ ಪ್ರಶ್ನೆ ಏನಂದ್ರೆ, ಇದು ಯಾವಾಗಿಂದ ಸ್ಟಾರ್ಟ್ ಆಯ್ತು ಅಂತ. ನಾವು ಲಿಂಗಾಯತರು ಸನಾತನ ಧರ್ಮದವ್ರು ಅಲ್ಲ ಅನ್ನುವ ಒಂದು ಏನೋ ಒಂದು ಇದೊಂದು ಷಡ್ಯಂತ್ರದ ಹೋರಾಟ ಅಂತ ನಾನು ನೇರವಾಗಿ ಹೇಳ್ತೀನಿ. ಬಸವಣ್ಣನವರ ಅಥವಾ ಶರಣರ ಏನೋ ಒಂದು ತ್ಯಾಗಮಯ ಜೀವನ ಇತ್ತು, ಜನಪರ ಜೀವನ ಇತ್ತು, ಸಾಮಾಜಿಕ ಕಳಕಳಿಯಿಂದ ನಡೆದಂತ ಒಂದು ಕ್ರಾಂತಿಯಾಗಿತ್ತು. ಅದಕ್ಕೇನು ಇವರು ಜಸ್ಟಿಫೈ ಮಾಡಬೇಕು ಅಂತ ಹೋಗ್ತಾ ಇರೋ ಹೋರಾಟ ಅಲ್ಲ, ಇದೊಂದು ಷಡ್ಯಂತ್ರ ಹೋರಾಟ. ಇದು ಯಾವಾಗಿಂದ ಸ್ಟಾರ್ಟ್ ಆಗಿರ್ಬೋದು?